ಸ್ನೇಹಿತರ, ಏನಪ್ಪ ವಿಚಾರ ಅಂದ್ರೆ, Dr. Manjunath ಅವರು, ಜಯದೇವ ಹೃದಯ ತಜ್ಞರಾಗಿರ್ತಕ್ಕಂಥ Dr. Manjunath ಅವರು ಈಗ ಇಲ್ಲ ಅಲ್ಲಿ. ಈಗ ಏನಪ್ಪ ಅಂದ್ರೆ ಒಂದು ಸುದ್ದಿ ಕೇಳ್ಪಡ್ತಾ ಇದೀವಿ, ಮಂಡ್ಯದಿಂದ ಲೋಕಸಭಾ ಅಭ್ಯರ್ಥಿಯಾಗಿ ಇಳಿಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ಮಂಜುನಾಥ್ ಡಾಕ್ಟರ್ಗೆ ನಾನು ಒಂದು ನಾಲ್ಕು ಮಾತುಗಳು. ದಯವಿಟ್ಟು ಮಂಜುನಾಥ್ ಸರ್, ನೀವು ಈ ಹೊಲಸು ರಾಜಕಾರಣಕ್ಕೆ ಬರಬೇಡಿ. ಈ ಹೊಲಸು ರಾಜಕಾರಣ ಹೆಂಗಾಗಿದೆ ಅಂದ್ರೆ ಒಂದು ಕೆಂಗೇರಿ ಮೋರಿಗಿಂತ ಕಡೆಯಾಗಿದೆ. ದಯವಿಟ್ಟು ಈ ರಾಜಕಾರಣ ಅನ್ನೋದಕ್ಕೆ ಬೆಲೆ ಇಲ್ದಂಗಾಗಿದೆ. ಇವತ್ತು ಯಾರನ್ನ ಯಾರನ್ನು ನಂಬೋಕ್ಕಾಗಲ್ಲ. ಇವತ್ತು ಏನು ಮಾಡ್ತಾರೋ, ಬೆಳಗ್ಗೆ ಏನು ಮಾಡ್ತಾರೋ ಅಂತ ಪರಿಸ್ಥಿತಿ. ಇಂಥ ಹೊಲಸು ರಾಜಕಾರಣಕ್ಕೆ ದಯವಿಟ್ಟು ಬರಬೇಡಿ. ಒಂದು ಅದ್ಭುತವಾದ ಹೆಸರು ಮಾಡಿದಿರಿ, ಒಂದು ಅದ್ಭುತವಾದ ನೀವು ಸೇವೆ ಮಾಡಿದಿರಿ. ಆ ಸೇವೆಗೆ ನೀವು ಗೌರವ ಸಲ್ಲಿಸಿ. ದಯವಿಟ್ಟು ಏನಪ್ಪಾ ಅಂದ್ರೆ ಇವಾಗ ನಿಮ್ಮ ಮಕ್ಕಳನ್ನು ಕೂಡ ಇವಾಗ ನೀವು ಡಾಕ್ಟರ್ಗಳನ್ನ ಮಾಡಿದಿರಿ, ಅದ್ಭುತವಾದ ಡಾಕ್ಟರ್ಗಳನ್ನ ಮಾಡಿದಿರಿ. ಅದು ನಿಮ್ಮ ಒಂದು ಬೆಂಬಲದಿಂದ ಇವತ್ತು ಅವ್ರು ಆಗಿದ್ದಾರೆ. ಅವರಿಗೆ ಒಂದು ಸಪೋರ್ಟ್ ಮಾಡಿ, ಅವರಿಗೆ ಏನ್ ನಿಮ್ ತರನ ಇದು ಇವೇನು ಸೇವೆ ಮಾಡಿದಿರಲ್ಲ ಅದೇ ತರ ಅವರಿಗೆ ಸೇವೆ ಮಾಡಕ್ಕೆ ಒಂದು ನೀವು ಅವ್ರ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಈ ಪರಿಸರ ಒಂದು ಏನು ತಾಯಿ ಗರ್ಭ ಈ ಪರಿಸರ, ಆ ಪರಿಸರದ ಕೆಳಗಡೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಮಂಜುನಾಥ್ ಸರ್ ಅವರೇ, ದಯವಿಟ್ಟು ನೀವು ರಾಜಕೀಯಕ್ಕೆ ಬರಬೇಡಿ, ಬರಬೇಡಿ, ಬರಬೇಡಿ ಅಂತ ನಿಮ್ಮನ್ನ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ಬೇಡ, ಇಂಥ ಹೊಲಸು ರಾಜಕಾರಣ ಬೇಡ ಸರ್ ದಯವಿಟ್ಟು. ಯಾಕಂದ್ರೆ ಇದು ಈ ರಾಜಕಾರಣಿ ಕುಲಿಗಟ್ಟು ಹೋಗಿದೆ ಸರ್. ಇವತ್ತು ನಮ್ಮ ಪ್ರಧಾನಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರ ಬಗ್ಗೆ ಇವತ್ತು ಎಷ್ಟು ಜನ ಎಲ್ಲ ಕೆಟ್ಟ ಕೆಟ್ಟದಾಗ ಮಾತಾಡ್ತಾ ಇದ್ದಾರೆ. ಬೇಡ, ಯಾರನ್ನೂ ಬಿಡ್ತಾ ಇಲ್ಲ ಇವತ್ತು ಜನ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಿಡ್ತಾ ಇಲ್ಲ, ಮೋದಿನೂ ಬಿಡ್ತಾ ಇಲ್ಲ. ಆ ಮಟ್ಟಕ್ಕೆ ಇವತ್ತು ನಮ್ಮ ಜನಗಳು ಕೆಟ್ಟ ಕೆಟ್ಟ ರೀತಿಯಲ್ಲಿ ಮಾತಾಡ್ಕೊಂತ ಇದ್ದಾರೆ. ದಯವಿಟ್ಟು ಬೇಡ, ಬೇಕಾದ್ರೆ ನೀವು ಎಲ್ಲಾದ್ರೂ ಒಂದು ಆಸ್ಪತ್ರೆಯಲ್ಲಿ ನೀವೊಂದು ಸೇವೆ ಸಲ್ಲಿಸಿ ಅಂತ ತಮ್ಮಲ್ಲಿ ಕೇಳ್ಕೊಂತ ಇದೀನಿ. ನಿಮ್ಮ ಎಲ್ಲಿವರೆಗೂ ನಿಮ್ಮ ಕೈಲಿ ಆಗುತ್ತೋ ಅಲ್ಲಿವರೆಗೂ ಈ ಬಡ ಜನರ ಸೇವೆ ಮಾಡಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಬೇಡ, ಈ ಹೊಲಸು ರಾಜಕಾರಣ ಬೇಡ ಬೇಡ ಅಂತ ನಾನು ತಮ್ಮಲ್ಲಿ ಕೇಳ್ಕೊಂತ ಇದೀನಿ. ಯಾಕಂದ್ರೆ ನಾನು ನೋಡಿರ್ತಕ್ಕಂಥ ರಾಜಕಾರಣ ಇವತ್ತಿಲ್ಲ, ಅದು ಕುಲಿಗೆಟ್ಟು ಹೋಗಿದೆ, ಅದು ಕೆಂಗೇರಿ ಮೋರಿಗಿಂತ ಕಡೆಯಾಗಿದೆ. ಒಂಥರ ಯಾರ ಹತ್ರ ಏನು ಮಾತಾಡಬೇಕು, ಯಾವ ರೀತಿ ನಡ್ಕೋಬೇಕು ಅನ್ನೋದೇ ಇವತ್ತು ರಾಜಕಾರಣಿಗಳಿಗೆ ಗೊತ್ತಿಲ್ಲ. ಇವತ್ತೊಂದು ಬಿಸ್ನೆಸ್ ಆಗಿದೆ ಆ ರಾಜಕಾರಣ ಅಂದ್ರೆ, ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಒಂದು ಫ್ಯಾಕ್ಟ್ರಿ ಇಟ್ಕೊಂಡು ಬಿಸ್ನೆಸ್ ಮಾಡೋದು ನೋಡಿದೀನಿ, ಆದ್ರೆ ಇವತ್ತು ರಾಜಕಾರಣದಲ್ಲಿ ಬಿಸ್ನೆಸ್ ಮಾಡ್ತಾ ಇದಾರೆ. ದಯವಿಟ್ಟು ಮಂಜುನಾಥ್ ಸರ್, ಈ ರಾಜಕಾರಣಕ್ಕೆ ಬರಬೇಡಿ ಅಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತ ಇದೀನಿ. ಇಡೀ Karnataka ದ ಏನು ನಿಮ್ಮ ಅಭಿಮಾನಿಗಳಿದ್ದಾರೆ ಅವ್ರ ಪರವಾಗಿ ನಾನು ಕೇಳ್ಕೊಂತ ಇದೀನಿ. ಕೆಲವ್ರಿಗೆ ಇರ್ಬೋದು, ಅಯ್ಯೋ ಬಂದ್ಬಿಟ್ರೆ ಗೆದ್ದು ಬಿಡ್ತಾರೆ, ಏನೋ ಮಾಡ್ಬಿಡ್ತಾರೆ, ಮಾಡಕ್ ಬಿಡೋದಿಲ್ಲ, ಮಾಡಕ್ಕೂ ಆಗಲ್ಲ. ಯಾಕಂದ್ರೆ ಅಷ್ಟು ಕುಲಿಗೆಟ್ಟು ಹೋಗಿದೆ ರಾಜಕಾರಣ ಅಂತಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಂಡು ನಾನು ಈ ಮಾತನ್ನ ಮುಂದೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಬೇಡ, ಈ ರಾಜಕೀಯ ಬೇಡ, ನೀವು ಆರಾಮಾಗಿರಿ, ಆರಾಮಾಗಿ ಸಹಾಯ ಕೊಡಿ. ಮತ್ತೆ ಇನ್ನು ನಿಮ್ಮ ಮಕ್ಕಳಿಗಿನ ಬಹಳ ಉತ್ತುಂಗಕ್ಕೇರಿಸಿ ಅವ್ರನ್ನ ಇನ್ನು ಅದ್ಭುತವಾದ ನೀವು ಅವರಿಗೆ ಒಳ್ಳೆ ಎಜುಕೇಶನ್ ಕೊಡಿಸಿದ್ದೀರಾ, ಒಳ್ಳೆ ಅದ್ಭುತವಾದ ನೀವು ಅವ್ರನ್ನೂ ಕೂಡ ಡಾಕ್ಟರ್ ಮಾಡಿದ್ದೀರಾ. ಅದರಿಂದ ನೀವು ಹೆಂಗ್ ಹೆಸರು ಮಾಡಿದಿರೋ ಅದೇ ತರ ನಿಮ್ಮ ಮಕ್ಕಳಿಗೂ ನೀವು ಸ್ಫೂರ್ತಿಯಾಗಿ ನಿಮ್ಮ ಮಕ್ಕಳಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಸ್ನೇಹಿತರೆ. ಇದು ನಿಮಗೆ ಇಷ್ಟ ಆದ್ರೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ ಅಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ಜೈ ಹಿಂದ್, ಜೈ Karnataka ಮಾತೆ.